ಕ್ರಮ ಕೈಗೊಳ್ಳದ ಗೃಹ ಸಚಿವರಿಗೆ, ಏನು ಕ್ರಮ ಕೈಗೊಳ್ಳದ ಸಚಿವರಿಗೆ, ಏನು ಕ್ರಮ ಕೈಗೊಳ್ಳದ ಗೃಹ ಸಚಿವರಿಗೆ, ಗೃಹ ಸಚಿವರಿಗೆ, ಮುಖ್ಯಮಂತ್ರಿ ಸಚಿವರಿಗೆ, ಬೆಳಗಾವಿ ಭಾಗದ ಸಚಿವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಏನು ಪ್ರತಿಕ್ರಿಯಿಸದ ಕಾಂಗ್ರೆಸ್ ಸಚಿವರುಗಳಿಗೆ, ಕಾಂಗ್ರೆಸ್ ಶಾಸಕರುಗಳಿಗೆ. ಬೆಳಗಾವಿಯಲ್ಲಿ ಎಂಇಎಸ್ ಪುಂಡ್ರು ಪದೇ ಪದೇ ಕಳೆದ ಒಂದು ವಾರ ಸತತವಾಗಿ ಹತ್ತು ಹದಿನೈದು ದಿನಗಳಿಂದ ಕನ್ನಡಿಗರ ನ್ಯಾ- ನಮ್ಮ ಬಸ್ ಚಾಲಕರ ಮೇಲೆ ಪದೇ ಪದೇ ಮಸಿ ಬಳಿಯೋದು ಮಾಡೋದು ಮಾಡಿ ನಮ್ಮ ಕನ್ನಡಿಗರ ಮೇಲೆ ದೌರ್ಜನ್ಯ ಎಸಗ್ತಾ ಇದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಅದಕ್ಕೆ ಉತ್ತರವಾಗಿ ನಮ್ಮ ಕನ್ನಡಪರ ಸಂಘಟನೆ ಒಂದಿಬ್ಬರು ಬೆಳಗಾವಿಗೆ ಹೋಗಿ Maharashtra ದವ್ರಿಗೆ ನೀವು ನಮಗೆ ಮಸಿ ಬಳಿದ್ರೆ ನಾವು ನಿಮಗೆ ಸನ್ಮಾನ ಮಾಡ್ತೀವಿ ಅಂತ ಅವ್ರಿಗೆ ಹೂಗುಚ್ಛವನ್ನು ಕೊಟ್ಟು ಸ್ವಾಗತಿಸ್ತಾ ಇದ್ದಾರೆ. ನಮ್ಮ ಕನ್ನಡಿಗರ ಗುಣ ಅದು. ನಾವು ಎಲ್ಲರ ಜೊತೆ ಶಾಂತಿ ಸೌಹಾರ್ದತೆಯಿಂದ ಇರ್ತೀವಿ. ನಾವು ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೀವಿ. ನಾವು ಅಕ್ಕಪಕ್ಕದ ರಾಜ್ಯಗಳು ಅಣ್ಣ ತಮ್ಮದಂತೆ ಇರಬೇಕು. ಅದು ಬಿಟ್ಟು ಇವರು ಸಣ್ಣ ಪುಟ್ಟ ವಿಚಾರಕ್ಕೆ ಖ್ಯಾತೆ ತೆಗೆದಿರೋದು ನಿಜಕ್ಕೂ ಖಂಡನೀಯ. ಗೃಹ ಸಚಿವರು ತೀವ್ರವಾಗಿ ಇದ್ರ ಮೇಲೆ ಆಕ್ಷನ್ ತಗೋಬೇಕು. ಯಾಕಪ್ಪ ಅಂತಂದ್ರೆ ಗೃಹ ಸಚಿವರ ಅವರ ಹೇಳಿಕೆಯನ್ನು ತಮ್ಮ ಹೇಳಿಕೆಯನ್ನು ಹಿಂಪಡಿಬೇಕು. ಅವರು ಮೊನ್ನೆ ಮಾತಾಡುವಾಗ ಕನ್ನಡ ಹೋರಾಟಗಾರರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಅವರು ಆಕ್ಚುಲಿ ಎಚ್ಚರಿಕೆ ಕೊಡಬೇಕಾದ್ರೆ ಎಂ ಇ ಎಸ್ ಪುಂಡ್ರಿಗೆ, ನೀವು ನಮ್ಮ ಕನ್ನಡಿಗರ ವಿರುದ್ಧ ಹಿಂಗೆ ಮಾಡಿದ್ರೆ ನಿಮಗೆ ಎಚ್ಚರಿಕೆ ಕೊಡಬೇಕು ಅನ್ನೋದ್ರ ಬದಲು ನಮ್ಮ ಕನ್ನಡ ಹೋರಾಟಗಾರರಿಗೆ ಎಚ್ಚರಿಕೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರು ನೆನ್ಸ್ಕೋಬೇಕು, ಕಳೆದ ವಾ- ಚುನಾವಣೆ ನಡೆದಂಥ ಸಮಯದಲ್ಲಿ ನಮ್ಮ ಕನ್ನಡ ಪರ ಸಂಘಟನೆಗಳೆಲ್ಲ ಸೇರಿ, ಹೋರಾಟಗಾರರೆಲ್ಲ ಸೇರಿ ಬಿಜೆಪಿಯನ್ನ ಬಿಟ್ಟು ಕಾಂಗ್ರೆಸ್ ಪಕ್ಷನ ನಾವು ಗೆಲ್ಸ್ಕೊಂಡ್ರೆ ನಮ್ಮ ನೆಲ ಜಲ ಭಾಷೆ ಪರವಾಗಿರ್ತದೆ ಅಂತ ಅವ್ರಿಗೆ ಅತ್ಯಧಿಕ ಸೀಟ್ಗಳನ್ನ ಕೊಟ್ಟಿದ್ದೀವಿ. ಅದನ್ನ ಮರೆತು ಅವರು ಗಾಳಿನಲ್ಲಿ ತೇಲ್ಕೊಂಡು ಕನ್ನಡಿಗರ ಪರನೇ ಮಾತಾಡ್ತಾ ಇರೋದು ನಿಜಕ್ಕೂ ಖಂಡನೀಯ. ಈ ಕೂಡಲೇ ಅವರು ಅವ್ರ ಹೇಳಿಕೆಯನ್ನ ವಾಪಸ್ ಬಿಡಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ರಾಜ್ಯಗಳವರು ನಮ್ಮ ಕನ್ನಡ ನಮ್ಮ Karnataka ರಾಜ್ಯದಲ್ಲಿದ್ದಾರೆ. ಎಲ್ಲರಿಗೂ ನಾವು ಶಾಂತಿ ಸೌಹಾರ್ದದಿಂದ ಅನ್ನ, ನೆಲ, ನೀರು, ಭಾಷೆ ಎಲ್ಲ ತಿಳ್ಕೊಂಡು ನಮ್ಮ ಮೇಲೆ ಈ ರೀತಿ ಕಿಡಿಕಾರ್ದು ನಿಜಕ್ಕೂ ಖಂಡನೀಯ. ಈ ಕೂಡಲೇ ಮಾನ್ಯ ಗೃಹ ಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳು ಎಂ ಇ ಎಸ್ ಪುಂಡ್ರ ಮೇಲೆ ತೀವ್ರವಾದ ಕಠಿಣವಾದ ಕ್ರಮವನ್ನು ಕೈಗೊಂಡು ಎಂ ಇ ಎಸ್ ಸಂಘಟನೆ ನಿಷೇಧ ಮಾಡಬೇಕು. ಇದು ಪದೇ ಪದೇ ವರ್ಷಾಂತರಗಳಿಂದ, ಬಹಳ ವರ್ಷಗಳಿಂದ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು.